Okay sir, movie ಹೇಗಿದೆ ಸರ್?
ಸೂಪರಾಗೈತೆ ಮೂವಿ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಶೂಟ್ ಮಾಡಿಬಿಡ್ತಾರೆ ಹೀರೋನ, ಅದೇ ಒಂದು ಬೇಜಾರು. ಆ ಹುಡುಗಿ ಜೊತೆಲಾರ ಸರಣಾಗಿ ಒಂದು ಗುಡಿಸಿದ್ರೆ ಇನ್ನೂ ಚೆನ್ನಾಗಿತ್ತು. ಅದೇ ಈ ಪೊಲೀಸ್ನವರು ಕ್ಯಾರೆಕ್ಟ್ರ್ ಬಗ್ಗೆ ಈ ದುಡ್ಡಿನ ದಬ್ಬಾಳಿಕೆ ಇರುತ್ತಲ್ಲಪ್ಪ ಶ್ರೀಮಂತರು, ಅವರು ನ್ಯಾಯವಾಗಿ ಬದುಕಕ್ಕೆ ಬಿಡಲ್ಲ. ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾನೆ. ಅವನು ಹೀರೋ ಆಗ್ಬೇಕು ಅಂತ ಟ್ರೈ ಮಾಡ್ತಾನೆ. ಆ ವಿಲೇನು ಅವನ ಮಗನ ಹೀರೋ ಮಾಡ್ಬೇಕು ಅಂದ್ಬಿಟ್ಟು ಇವನಿಗೊಂದು ಕೆಟ್ಟ ಮೆಸೇಜ್ ಮಾಡಿ ಅವು ಹೀರೋಯಿನ್ಗೂ ಇವನಿಗೂ ಇವನು ಜೈಲ್ಗೆ ಹಾಕೋಕೆ ಪೊಲೀಸ್ನವ್ರು ಅರೆಸ್ಟ್ ಮಾಡೋಕೆ ಬರ್ತಾರೆ. ಆವಾಗ ಹೀರೋ ತಡ್ಕೋಕ್ಕಾಗ್ದೇ ನಾನು ಹೀರೋಗೆ ಬೆಳಿಬೇಕು ಅಂದ್ಬಿಟ್ಟು ಶೂಟ್ ಮಾಡಕ್ಕೆ ಬಿಸಾಕ್ತಾನೆ ಆತಾಗ. ರಿಯಲ್ ಸ್ಟೋರಿ ಚೆನ್ನಾಗೈತೆ, ಒಳ್ಳೆ ಒಳ್ಳೆ ಸ್ಟೋರಿ.
ಮಿಡಲ್ ಕ್ಲಾಸ್ ಅವರಿಗೆ ತುಂಬ.
ಈಗ ನಾವು ನ್ಯಾಯಕ್ಕೆ ಬರಬೇಕು ಅಂದರೆ ಈ ಪೊಲೀಸ್ನವರು ಬಿಡೋಲ್ಲ, ಮತ್ತು ಈ ಶ್ರೀಮಂತರು ಮಕ್ಕಳು ಬಿಡೋಲ್ಲ. ಅದಕ್ಕೋಸ್ಕರ ಅವನು ಇವರು ಬೇರೆ ದಾರಿಲಿ ಅಡ್ಡದಾರಿ ಮಾಡ್ತಾರೆ. ಅವರ ಹೀರೋಯಿನ್ನು ಹೀರೋಗೂ ಅವನು ಬೇಡಿ ಹಾಕ ಕರ್ಕೊಯ್ತಿರ್ತಾರೆ. ಅವನ್ನ ಅಕ್ಕನ ಒಂದೇ ಸತಿ ಶೂಟ್ ಮಾಡಿ ಬಿಸಾಕ್ತಾನೆ ಅಂತ. ಶ್ರೀಮಂತರ ಮಕ್ಳಿಗೆ ಹಂಗೆ ಶೂಟ್ ಮಾಡಿ ಬಿಸಾಕ್ಬೇಕು, ನ್ಯಾಯವಾಗಿ ಬದುಕು ಬಿಡೋಲ್ಲ, ಅವರೆಲ್ಲನೂ ಶೂಟ್ ಬಿಸಾಕ್ಬೇಕು. ಆದರೆ ಇನ್ಸ್ಪೆಕ್ಟ್ರ್ ಅವನಲ್ಲ, ಅವನು ಕಚಡ, ಅವನ ಅಮ್ಮನ ಅವನು ಹೇಳ್ಕೋಗಿ ಅವ್ನು ದೊಡ್ಡ ಹೀರೋ ಈ ವಿಲನ್ ಆದಾಗ ಅವನು ಶೂಟ್ ಮಾಡೋದು ಬಿಸಾಕ್ತಾನೆ.
Okay, thank you sir.
Sir bike.